ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಈಡಿಗ ಸಮುದಾಯದ ರಾಜಕೀಯ ಗಣ್ಯರ ಪ್ರಾಥಮಿಕ ಸಭೆ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ಸಂಜೆ ಏಳು ಗಂಟೆಯಿಂದ ಬೆಂಗಳೂರಿನ ಬ್ಲೂ ಎಟ್ರಿಲಿಯಾ ಹೋಟೆಲ್ನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಪೀಠದ ಪರಮ ಪೂಜ್ಯ ಈಡಿಗ ದೇವರು ಬಿಲ್ಲವ ನಾಮಧಾರಿ ಸಮಾಜದ ಗುರುಗಳಾದ ಶ್ರೀ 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 ಪ್ರಣವಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸಮಾಜದ ರಾಜಕೀಯ ಮುಖಂಡರ, ಎಂಪಿಗಳ ಹಾಗೂ ಶಾಸಕರ, ಮಾಜಿ ಶಾಸಕರು, ಎಲ್ಸಿಗಳು, ಮಾಜಿ ಎಂಎಲ್ಸಿಗಳ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಎಂಎಲ್ಸಿ ಅವರಾದ ಸನ್ಮಾನ್ಯ ಶ್ರೀಯುತ ಬಿಕೆ ಹರಿಪ್ರಸಾದ್ ರವರು, ಎಂಪಿ ಯುವಕರಾದ ಸನ್ಮಾನ್ಯ ಶ್ರೀಯುತ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಮಾಜಿ ಎಂಎಲ್ಸಿ ಅವರಾದ ಶ್ರೀಯುತ ಎಚ್ಆರ್ ಶ್ರೀನಾಥ್ ದಣಿಗಳು, ಶಾಸಕರಾದ ಎಚ್ಆರ್ ಶ್ರೀಯುತ ಗವಿಯಪ್ಪನವರು, ಮಾಜಿ ಶಾಸಕರಾದ ಶ್ರೀಯುತ ಹರಿತಾಳ್ ಹಾಲಪ್ಪನವರು, ಮಾಜಿ ಶಾಸಕರಾದ ಶ್ರೀಯುತ ಜೆಡಿ ನಾಯಕ್ರವರು, ಶಾಸಕರಾದ ಶ್ರೀಯುತ ಸುನೀಲ್ ಕುಮಾರ್ ಕಾರ್ಕಳ ಅವರು ಸಭೆಯಲ್ಲಿ ಭಾಗವಹಿಸಿದ್ರು. ಸಮುದಾಯದ ಏಳಿಗೆಗಾಗಿ ಪಕ್ಷಭೇದ ಮರೆತು ಮುಂದಿನ ದಿನಗಳಲ್ಲಿ ಕೆಲಸ ಮಾಡುವ ನಿರ್ಣಯ ತೆಗೆದುಕೊಳ್ಳಲಾಯಿತು. ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಶಿವಮೊಗ್ಗದಲ್ಲಿ ಈಡಿಗ ಭವನದಲ್ಲಿ ನಡೆಯುವ ಸಮಗ್ರ ರಾಜಕೀಯ ಜಾಗೃತ ಸಭೆಯನ್ನ ಯಶಸ್ವಿಗೊಳಿಸಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ರಾಜಕೀಯ ವ್ಯವಸ್ಥೆಯಲ್ಲಿ ಸಮುದಾಯದ ಮತ್ತು ಸಮುದಾಯದ ರಾಜಕೀಯ ಮುಖಂಡರಿಗೆ ಆಗುವ ಅನ್ಯಾಯವನ್ನ ಒಟ್ಟಿಗೆ ಸೇರಿ ಎದುರಿಸಲು ತೀರ್ಮಾನಿಸಲಾಯಿತು. ಸಮುದಾಯದ ಬೇಡಿಕೆಗಳ ಈಡೇರಿಕೆಗಾಗಿ ವಿಧಾನಸಭೆಯಲ್ಲೂ ಹಾಗೂ ವಿಧಾನ ಪರಿಷತ್ನಲ್ಲೂ ದನಿ ಎತ್ತಲು ನಿರ್ಣಯ ಕೈಗೊಳ್ಳಲಾಯಿತು. ಎಲ್ಲ ಮುಂದಿನ ದಿನಗಳಲ್ಲಿ ಉಳಿದ ಎಲ್ಲಾ ಮುಖಂಡರನ್ನ ಸೇರಿಸಿ ಸಭೆ ಮಾಡಲು ನಿರ್ಧರಿಸಲಾಯಿತು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.